Sira public ನ್ಯೂಸ್ಗೆ ಸ್ವಾಗತ. ಶಿರಾತಾಲೂಕಿನ ಹುಲಿಕುಂಟೆ ಹೋಬಳಿಯ ಕ್ಯಾದಿಗುಂಟೆ ಗ್ರಾಮದ ಕರಕಲ್ಲು ಶ್ರೀ ಲಕ್ಷ್ಮೀ ರಂಗನಾಥಸ್ವಾಮಿ ದೇವಸ್ಥಾನದಲ್ಲಿ ಲೋಕ ಕಲ್ಯಾಣಾರ್ಥ ಸುದರ್ಶನ ಹೋಮ ಮತ್ತು ವಿಶೇಷ ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಭಕ್ತರಿಗೆ ಆಶೀರ್ವಚನ ನೀಡಿದ ಸ್ಫಟಿಕಪುರಿ ಮಹಾಸಂಸ್ಥಾನ ಮಠದ ಶ್ರೀ ನಂಜಾವಧೂತ ಮಹಾಸ್ವಾಮೀಜಿಗಳು. ಕ್ಯಾದಿಗುಂಟೆ ಗ್ರಾಮದ Eshwarappa, K R Srinivas, E Narasimhaiah, Patel Rajanna, K T Ranganath, Shivalingappa, Sanna Rangamma, K H Ranganath, K Krishnappa, Bodarangappa, G Krishnappa Karekallu, Shri Lakshmi Ranganathaswamy ದೇವಸ್ಥಾನ ಭಕ್ತ ಮಂಡಳಿಯವರು ಸೇರಿದಂತೆ ಹಲವಾರು ಮುಖಂಡರು ಉಪಸ್ಥಿತರಿದ್ದರು. ಕ್ಯಾದಿಗುಂಟೆ ಗ್ರಾಮದ ನೂರಾರು ಮಹಿಳೆಯರು ಕರೆಕಲ್ಲು ಶ್ರೀ ಲಕ್ಷ್ಮೀ ರಂಗನಾಥಸ್ವಾಮಿ ದೇವರಿಗೆ ಆರತಿ ಉತ್ಸವ ನೆರವೇರಿಸಿದರು.
ಸ್ವಾಮಿಯ ಒಂದು ಕ್ಷೇತ್ರ ಪಾಲಕನಾಗಿ ಗರುಡಾಂಜನೇಯ ಇದ್ರೆ ವಿಶ್ವಕ್ಸೇನ ಬಂದು ಈ ಕ್ಷ ಓಂ ತತ್ಪುರುಷಾಯ ವಿದ್ಮಹೇ ವಿಷ್ಣುಭಕ್ತಾಯ ಧೀಮಹಿ ತನ್ನೋ ವಿಶ್ವಕ್ಸೇನ ಪ್ರಚೋದಯಾತ್ ಸ್ವಾಹ. ವಿಷ್ಣುಭಕ್ತಾಯ ಧೀಮಹಿ ತನ್ನೋ ವಿಶ್ವಕ್ಸೇನ ಪ್ರಚೋದಯಾತ್ ಸ್ವಾಹ. ಓಂ
ಓಂ ಸ್ವಾಮಿ
ಮಧ್ಯಸ್ಥ ವಿದ್ಯುಲ್ಲೇಖೇ ಭವಾಸ್ವರ ದೇವಾರಶೋಕವತ್ತನ್ನೇ ವೇದಾಭ್ಯೋ ನಮಃ. ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ಗೋವಿಂದಾಯ ವಿದ್ಮಹೇ ಗುರುವೆಂಕಟೇಶಾಯ ಧೀಮಹಿ ತನ್ನೋ ಶ್ರೀಮನ್ಮಹಾವಿಷ್ಣು.
ಸುಗಂಧ ಪೂಜಾಂ ಸಮರ್ಪಯಾಮಿ. ಶ್ರೀ ದೇವತಾಭ್ಯೋ ನಮಸ್ಯಾರಾಂ ಶ್ರೀ ಕರೇಕಲ್ಲ ರಂಗನಾಥ ಸ್ವಾಮಿ ಪೂಜಾ ಗತಾಭ್ಯೋ ನಮಃ. ತಸ್ಯಾರಾಂ ಪ್ರವರ್ತ ತಸ್ಯೋ ಪ್ರವರ್ತ ಗೋಪೀಕಾಯ
ಓಂ ಓಂ ಶ್ರೀ ಲಕ್ಷ್ಮೀ ರಂಗನಾಥ ಸ್ವಾಮಿನೇ ನಮಃ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
ತನ್ನೋ ವಿಷ್ಣು ಪ್ರಚೋದಯಾತ್.
ನಮಃ ಓಂ ನಾಗಮಾತಂತು ದೇವಾನಾಂ ಗಮನಾಸತಂ ಸತಂ ಕುರ್ವೇ
ಬರ್ರಿ, ಚೆನ್ನಾಗಿದ್ದೀರಾ? ಹ್ಮ್, ನಿಂತ್ಕ ಬನ್ನಿ. ಒಂದು ಲಕ್ಷ ರೂಪಾಯಿ ದೇಣಿಗೆ ನಾಳೆಯಿಂದಲೇ ಇದು ಪ್ರಾರಂಭ ಆಗಬೇಕು. ಇಲ್ಲಿ ಒಳ್ಳೆ ರಸ್ತೆ ಆಗಬೇಕು. ಇಲ್ಲಿ ಇನ್ನೂ ಒಂದು ಸ್ವಲ್ಪ ವಿಶಾಲ ಮಾಡಿಕೊಳ್ಬೇಕು. ಅತ್ಯಂತ ಸುಂದರವಾಗಿರುವಂಥ ನಿಮ್ಮ ಮನಸ್ಸು ಹೆಂಗಿರುತ್ತೆ, ನಿಮಗೆ ಚಿಕ್ಕದಾಗಿ ಕಟ್ಟಬೇಕು ಅಂದರೆ ಚಿಕ್ಕದಾಗಿ ಕಟ್ಟಿ, ಇಲ್ಲ ಸ್ವಲ್ಪ ದೊಡ್ಡದಾಗಿ ಕಟ್ಟಬೇಕು ಅಂದರೆ ದೊಡ್ಡದಾಗಿ ಕಟ್ಟಿ. ನೀವೆಲ್ಲ ಬಲಿಷ್ಠರಿದ್ದೀರ. ಭಾಳ ಒಳ್ಳೆಯ ರಂಗನಾಥ ಸ್ವಾಮಿ ದೇವಸ್ಥಾನವನ್ನು ಇನ್ನೊಂದು ವರ್ಷ ಎರಡು ವರ್ಷದೊಳಗೆ ಮತ್ತೆ ನಮ್ಮನ್ನು ಕರೆಸಿ ಲೋಕಾರ್ಪಣೆಗೊಳಿಸುವಂಥ ಕೆಲಸ ನೀವೆಲ್ಲರೂ ಕೂಡ ಮಾಡಬೇಕು. ಇವತ್ತು ನೀವೆಲ್ಲರೂ ಕೂಡ ಆ ಸಂಕಲ್ಪದೊಂದಿಗೆ ಭಗವಂತನ ಹತ್ರ ಪ್ರಾರ್ಥನೆ ಮಾಡಿ ಅದು ಬಹುಬೇಗನೆ ಆಗಲಿ. ನಮಗೆಲ್ಲ ಆಸೆ ಇತ್ತು, ತುಂಬ ದೊಡ್ಡ ದೇವಸ್ಥಾನ, ತುಂಬ ಸುಂದರವಾದ ದೇವಸ್ಥಾನವನ್ನು ಊರಿನಲ್ಲಿ ಕಟ್ಟಬೇಕು ಅಂತ. ಅದನ್ನು ಮಾಡಿಸ್ಕೊಳ್ಬೇಕಾದ್ರೆ ಅದನ್ನು ಮಾಡಿಸ್ಕೊಳ್ತಾನೆ ರಂಗನಾಥ. ಇದನ್ನು ಮಾಡಿ ಅಂತೇಳಿ ನಿಮಗೆಲ್ಲ ಪ್ರೇರಣೆ ಕೊಟ್ಟಿದ್ದಾನೆ. ನಮಗೂ ಹೇಳೋಗ್ರಪ್ಪ ಇವ್ರಿಗೆ ಅಂತ ಹೇಳಿದ್ದಾನೆ. ಅದರಿಂದ ನಾನು ಹೇಳ್ತಾ ಇದ್ದೀನಿ, ರಂಗಮ್ಮ ಅವರು ಒಳ್ಳೆ ಮನಸ್ಸಿನಿಂದ ಇವತ್ತು ಮೊದಲನೇ ಕೊಡುಗೆಯನ್ನು ಕೊಟ್ಟಿದ್ದಾರೆ ಯಜಮಾನರು ನಾರಾಯಣಪ್ಪನವರ, ವೆಂಕಟಪ್ಪನವರು. ಭಾಳ ಸಂತೋಷ. ಇದಕ್ಕೆ ಟ್ರಸ್ಟ್ ಮಾಡಿದ್ದೀರಾ.
ಲಕ್ಷ್ಮೀ ರಮಣ ಗೋವಿಂದ, ಪ್ರಹ್ಲಾದ ವರದ ಗೋವಿಂದ, ರಮಣ ಗೋವಿಂದ. ಮೆಲ್ಲಕ್ಕೆ ಮೆಲ್ಲಕ್ಕೆ ಉರಿ. ಓಂ ವಿಷ್ಣುಸ್ವರೂಪೇತಾಯ ನಮಃ.
ಎಲ್ಲರೂ ಈ ಕಡೆ ನೋಡಿ.
ಬರ್ರಿ, ಚೆನ್ನಾಗಿದ್ದೀರಾ? ಹ್ಮ್, ನಿಂತ್ಕ ಬನ್ನಿ.